ಎಲ್ರಿಗೂ ನಮಸ್ಕಾರ. Gruhalakshmi Yojana, ಈ ಒಂದು ಯೋಜನೆಯಲ್ಲಿ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಈ ಒಂದು Gruhalakshmi ಸಹಕಾರ ಸಂಘದ ಕುರಿತು ಒಂದು ಬಿಗ್ ಅಪ್ಡೇಟ್ ಇದೆ, ಏನಂತ ನೋಡೋಣ ಬನ್ನಿ. ರಾಜ್ಯದ ಮಹಿಳೆಯರಿಗೆ Gruhalakshmi ಯೋಜನೆಯಡಿ ಸರ್ಕಾರ 2000 ರು ಹಣ ಬಿಡುಗಡೆ ಮಾಡ್ತಾ ಬಂದಿದೆ, ಪ್ರತಿ ತಿಂಗಳು 2000 ಅಂತೆ. ಸೊ ಇವಾಗ ಅವ್ರು ಹೇಳ್ತಿರೋ ಪ್ರಕಾರ ಜೂನ್ ಮತ್ತು ಜುಲೈ ಹಣ ಕೂಡ ನಾವು ರಿಲೀಸ್ ಮಾಡಿದೀವಿ. ಸೊ ಆಗಸ್ಟ್ನ ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ, ಸೆಪ್ಟೆಂಬರ್ ಕೂಡ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನು ಹಾಗೆ 5 ಗ್ಯಾರಂಟಿಗಳಲ್ಲಿ ಇದು ಕೂಡ ಒಂದು. ಒಟ್ಟಾರೆ Gruhalakshmi ಯೋಜನೆ ಅಡಿಯಲ್ಲಿ ಒಂದು Gruhalakshmi ವಿವಿಧೋದ್ದೇಶ ಸಹಕಾರ ಸಂಘಕ್ಕೆ ಒಂದು ರಾಜ್ಯ ಸರ್ಕಾರ ಅನುಮತಿ ನೀಡಿದೆ. ಸೊ ಇದ್ರ ಬಗ್ಗೆ ಸ್ವತಃ Lakshmi hebbalkar ಅವರೇ ಮಾಹಿತಿ ನೀಡ್ತಾರೆ. ಎಸ್, ಶೀಘ್ರವೇ Gruhalakshmi ಯೋಜನೆಯ ಒಂದು ಫಲಾನುಭವಿಗಳು ಏನಿದ್ದಾರೆ ಅವರ ಹೆಸರಿನಲ್ಲಿ ಸಹಕಾರ ಸಂಘ ಸ್ಥಾಪನೆ ಮಾಡ್ತೀವಿ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ Lakshmi hebbalkar ಅವರು ಹೇಳ್ತಾರೆ. ಮಹಿಳೆ ಎಂದರೆ ಸ್ವಾವಲಂಬನೆಯ ಪ್ರತೀಕ ಅಂತ ಕೂಡ ಅವರು ಹೇಳ್ತಾರೆ. ಹಾಗೆ ಪಂಚ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದ ಮಹಿಳೆಯರ ಬದುಕು ಸುಧಾರಣೆ ಕಂಡಿದೆ ಎಂದರು. ಮಹಿಳೆ ಅಂತ ಅವರು ಹೇಳ್ತಾರೆ. ಹಾಗೆ ಮಹಿಳೆಯರಿಗೆ ಆರ್ಥಿಕವಾಗಿ ಸ್ವಾವಲಂಬಿ ಜೀವನವನ್ನ ಕಟ್ಕೊಡ್ಬೇಕು, ದುಡಿಯುವ ಕೈಗಳಿಗೆ ಕೆಲಸ ಕೊಡಬೇಕು ಅಂತ ಕೂಡ ಅವರು ಹೇಳ್ತಾರೆ. ಸೊ ಹಾಗಾಗಿ ಮಹಿಳೆಯರು ಸ್ವಾವಲಂಬಿಯಾಗಿ ಜೀವಿಸಲು ಸಹಾಯ ಮಾಡಬೇಕು ಎಂಬ ಚಿಂತನೆಯನ್ನು ಇಟ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿರ್ತಾರೆ. ಹಾಗೆ ಮಹಿಳೆಯರನ್ನು ಒಂದು ಕೇಂದ್ರೀಕೃತವಾಗಿ ಇಟ್ಕೊಂಡು ಈ ಯೋಜನೆಗಳನ್ನ ಜಾರಿಗೆ ತರಲಾಗಿದ್ದು, ಕೋಟ್ಯಾಂತರ ಮಹಿಳೆಯರು ಈ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ತಾರೆ ಅಂತ ಕೂಡ ಅವರು ಹೇಳಿದ್ದಾರೆ. ಎಸ್, ಇದೀಗ ರಾಜ್ಯ ಸರ್ಕಾರ ಒಂದು ಈ Gruhalakshmi ಸಹಕಾರ ಸಂಘ ಸ್ಥಾಪನೆಗೆ ಅಸ್ತು ಎಂದಿದೆ. ರಾಜ್ಯದ ಮಹಿಳೆಯರಿಗೆ ಒಂದು ಮತ್ತೊಂದು ಶುಭ ಸುದ್ದಿ ಸಿಕ್ಕಂತಾಗಿದೆ. ಎಸ್, ಇನ್ನು ಷೇರು ಸಂಗ್ರಹಣೆ ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಸಹಕಾರ ಸಂಘ ಸ್ಥಾಪನೆಗೆ ಸಹಕಾರ ಇಲಾಖೆ ಇದೀಗ ಅನುಮತಿ ನೀಡಿದೆ. ಒಟ್ಟಾರೆ ಈ ಸಹಕಾರ ಸಂಘ ಸ್ಥಾಪನೆಗೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಈ ಮೂಲಕ ರಾಜ್ಯದ ಮಹಿಳೆಯರಿಗೆ ಒಂದು ಸಹಕಾರ ಸಂಘ ಸ್ಥಾಪನೆ ಮಾಡೋದರಿಂದ ಮತ್ತಷ್ಟು ಹೆಚ್ಚು ಅನುಕೂಲಗಳು ಸಿಗುತ್ತೆ. ಅಂದ್ರೆ ನಿಮಗೆ ಆ ಸಂಘದ ಒಂದು ಅಡಿಯಲ್ಲಿ ಸಾಲಗಳಿರ್ಬೋದು, ಈ ರೀತಿ ವಿವಿಧ ಒಂದು ಉದ್ದೇಶಗಳನ್ನ ಇಟ್ಕೊಂಡು ಈ ಸಂಘ ಸ್ಥಾಪನೆ ಮಾಡ್ತಿದ್ದಾರೆ. ಎಸ್, Gruhalakshmi ಯೋಜನೆ ಅಡಿಯಲ್ಲಿ ಈ ಸಹಕಾರ ಸಂಘ ಸ್ಥಾಪಿಸಲು ರಾಜ್ಯ ಸರ್ಕಾರ ಮುಂದಾಗಿದ್ದು, ಶೀಘ್ರದಲ್ಲಿ ಜಾರಿಗೆ ಬರುವ ಸಾಧ್ಯತೆ ಇದೆ. ಇನ್ನು ಈ Gruhalakshmi ಒಂದು ವಿವಿಧೋದ್ದೇಶ ಸಹಕಾರ ಸಂಘ ಸ್ಥಾಪನೆಗೆ ಒಂದು ಅಪರ ನಿಬಂಧಕರು ಹಸಿರು ನಿಶಾನೆ ಕೂಡ ತೋರಿಸಿ ಕರ್ನಾಟಕದ ವ್ಯಾಪ್ತಿ ನಿಗದಿಪಡಿಸಿದ್ದಾರೆ. ಇನ್ನು ನೋಂದಣಿ ಪೂರ್ವದಲ್ಲಿ ಸಹಕಾರ ಸಂಘದ ಒಂದು ಕಾರ್ಯವ್ಯಾಪ್ತಿಯಲ್ಲಿನ ಕನಿಷ್ಠ 1,000 ಸದಸ್ಯರಿಂದ ಷೇರು ಹಣ ಅಂದ್ರೆ 20 ಲಕ್ಷ ರು ಹಣ ಸಂಗ್ರಹಿಸಲು ಮುಖ್ಯ BV Nagaratna ಅವರಿಗೆ 90 ದಿನಗಳ ಗಡುವು ವಿಧಿಸಿ ಷರತ್ತುಬದ್ಧ ಆದೇಶ ಹೊರಡಿಸಿದ್ದಾರೆ. ಓಕೆನಾ? ಸೊ ಈ ಆಲ್ರೆಡಿ ಆದೇಶ ಕೂಡ ಬಂದಿದೆ. ಅಂದ್ರೆ ಮೊದಲ ಒಂದು ಇದರಲ್ಲಿ ಸ್ಕೇಲಲ್ಲಿ 20 ಲಕ್ಷ ಹಣ ಶೇರ್ ಮುಖಾಂತರ ಕಲೆಕ್ಟ್ ಮಾಡಬೇಕು ಅಂತ. ಇನ್ನು ರಾಜ್ಯದ ಯಾವುದೇ ಭಾಗದಲ್ಲಿ ಸ್ಥಾಪಿಸಲಾಗಿರುವ ಇದೇ ಉದ್ದೇಶದ ಸಹಕಾರ ಸಂಘಗಳ ಒಂದು ಸದಸ್ಯರ ಷೇರು ಸಂಘಕ್ಕೆ ಆಯ್ಕೆ ಮಾಡ್ಕೊಳ್ಬಹುದು ಅಂತ ಕೂಡ, ಆಯ್ಕೆ ಮಾಡ್ಕೊಳ್ಬಾರದು ಅಂತ ಕೂಡ ಹೇಳಿದ್ದಾರೆ. ಹಾಗೆ ಉದ್ದೇಶಿತ ಸದಸ್ಯರ ಈ ಸಂಬಂಧ ಘೋಷಣಾ ಪತ್ರವನ್ನು ಪಡೆದುಕೊಳ್ಬೇಕು. ಅಪೆಕ್ಸ್ ಬ್ಯಾಂಕ್ನ ಕೇಂದ್ರ ಕಚೇರಿಯಲ್ಲಿ ಉದ್ದೇಶಿತ ಒಂದು ಸಂಘದ ಹೆಸರಿನಲ್ಲಿ ಅಮಾನತ್ ಖಾತೆ ತೆರೆಯಬೇಕು. ಸದಸ್ಯರಿಂದ ಸಂಗ್ರಹಿಸಿದ ಹಣವನ್ನು ಮರುದಿನವೇ ಈ ಖಾತೆಗೆ ಜಮಾ ಮಾಡಬೇಕು ಅಂತ ಕೂಡ ಷರತ್ತನ್ನ ವಿಧಿಸಿದ್ದಾರೆ. ಓಕೆನಾ? ಸೊ ಒಟ್ಟಾರೆ ಒಂದು ಒಳ್ಳೆ ಉದ್ದೇಶನ ಇಟ್ಕೊಂಡು ಸಂಘನ ಸ್ಥಾಪನೆ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಒಂದು ಒಳ್ಳೆ ಉದ್ದೇಶ ಆಗಿದ್ರೆ ಇದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಕಡೆಯಿಂದ ಕೂಡ ಆಲ್ the best ಹೇಳ್ತೀವಿ. ಯಾಕಂದ್ರೆ ಒಂದು ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕು, ಅವರು ಕೂಡ ಜೀವನ ಕಟ್ಕೊಳ್ಬೇಕು. ಓಕೆನಾ? ಇದನ್ನ ಗಮನದಿಟ್ಕೊಂಡು ಒಂದು ಸರ್ಕಾರ ಈ ಯೋಜನೆಯನ್ನ ತಂದಿದೆ. ಸೊ ಒಟ್ಟಾರೆ ಈ ಒಂದು ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ಒಂದು ಸಹಕಾರ ಸಂಘ ಕೂಡ ಒಂದು ಸ್ಥಾಪನೆ ಆಗ್ತಿದೆ ಅನ್ನೋದನ್ನ ಇಲ್ಲಿ ನಾವು ಗಮನಿಸಬಹುದು. ಓಕೆನಾ? ಸೊ ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ Gruhalakshmi ಯೋಜನೆ ಒಂದು ಸ್ಕೀಮ್ ಬಗ್ಗೆ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.